ಇಂಧನ ಇಲಾಖೆಯ ಒಂದು ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೆ. ಬಹುಶಃ ನಾನು ಮೊದಲು ಬೆಳಗಾವಿ ಸೆಷನ್ ಇದ್ದಾಗ ಎಸ್ಕಾಂ ವ್ಯಾಪ್ತಿಯಲ್ಲಿ ಎಲ್ಲ ಮಾಡಿದ್ದೆ. ಬಟ್ ಅದು ದೊಡ್ಡ ಸಭೆ ಆಗ್ತದೆ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವರು ಎಂ ಎಲ್ ಎಗಳಿರ್ಬೋದು, ಎಂ ಎಲ್ ಸಿಗಳಿರ್ಬೋದು, ಜನಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿರ್ಬೋದು, ಹೋಗಿ ಅವರೊಟ್ಟಿಗೆ ಸಂಪರ್ಕ ಇಟ್ಬಿಟ್ಟು ಮಾತಾಡ್ಕೊಂಡು ಬರ್ಬೇಕು ಅಂತ ಆವತ್ತೇ ಹೇಳಿ. ಎಷ್ಟು ಜನ ಮಾಡಿದಾರೆ ಅಂದ್ರೆ ನನ್ಗೆ ಗೊತ್ತಿಲ್ಲ. ಯಾರಾದ್ರೂ ಮಾಡದೇ ಇದ್ಬಿಟ್ರೆ ಬಹುಶಃ ಅದರಿಂದ ಸಮಸ್ಯೆ ಜಾಸ್ತಿ ಆಗ್ತದೆ. ಈಗ ಅವರು ಶಾಸಕರು ಹೇಳುವಾಗ ಅದರ ಅದ್ರ ವಿಚಾರ ಹೇಳ್ಬೋದು, ಯಾರು ಬರ್ತಾರ ಅಂತ ಬರ್ತಿಲ್ಲ. ಈಗ ನಮ್ಮ ಉದ್ದೇಶ ಏನಂತ ಹೇಳ್ಬಿಟ್ರೆ, ನಾವು ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ. ಪ್ರಜಾಪ್ರಭುತ್ವ ಅಂದ್ರೆ ಏನು? ಜನರಿಂದ ಜನರಿಗೋಸ್ಕರ ಆಯ್ಕೆಯಾಗಿ ಬಂದಂತ ಶಾಸಕರಿರ್ಬೋದು, ಎಂ ಪಿಗಳಿರ್ಬೋದು, ಅವರ ಅಭಿಪ್ರಾಯಗಳನ್ನು ತಗೊಳ್ಬೇಕಾಗ್ತದೆ. ಅವರೇ ಜನರೊಟ್ಟಿಗೆ ನಿರಂತರವಾಗಿರ್ತಾರೆ. ನಮ್ಮ ಎಂ ಪಿ ಇರ್ಬೋದು ಅಥವಾ ನಮ್ಮ ಚೇರ್ಮನ್ ಇರ್ಬೋದು, ಎಲ್ಲ ಅವರು ಜನರೊಟ್ಟಿಗೆ. ನಾನು ಎಂ ಎಲ್ ಎ ಆಗ್ಬಿಟ್ಟು ಈಗ ಮಂತ್ರಿ ಆಗಿರೋ, ನಮ್ಮ ಹತ್ರ ಬರುವಷ್ಟು ನೇರವಾಗಿ ನಿಮ್ಮ ಹತ್ರ ಬರೋದಿಲ್ಲ ಅಧಿಕಾರಿಗಳಂತ ಇಂಜಿನಿಯರ್. ಅದು ಹೇಳಿ ಏನೋ ನೀವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅದಕ್ಕೋಸ್ಕರವಾಗಿ ನಾನು ಈ ಸಭೆ ಕರ್ತಾ ಇದ್ದೀನಿ. ಬಹುಶಃ ಈ ಸಭೆಗೆ ನನ್ನ ಸ್ನೇಹಿತರು, ಕರ್ನಾಟಕ ಹೌಸಿಂಗ್ ಬೋರ್ಡ್ ಚೇರ್ಮನ್ರು, ಶಾಸಕರು ಆದ ನಮ್ಮ ಶಿವಲಿಂಗೇಗೌಡ್ರೆ, ಸಂಸತ್ ಸದಸ್ಯರಾದ ಯುವಕರಾದ ಎಸ್ ಪಟೇಲ್ರೆ, ಅರಕಲಗೂಡು ಕ್ಷೇತ್ರದ ಅವರು ನಮಗೆ ಹಳೆಯ ಪರಿಚಯ, ಯೂತ್ ಕಾಂಗ್ರೆಸ್ ಅವರು ನಮ್ಮ ಪಕ್ಷದಲ್ಲಿ ಯೂತ್ ಕಾಂಗ್ರೆಸ್ ಇದ್ದವರು. ಈಗಲೂ ನಮ್ಮ ಸಂಪರ್ಕ ಚೆನ್ನಾಗಿದೆ. ಅದೇನೇ ಇರಲಿ, ನಾವು ಬೇರೆ ಬೇರೆ ಪಕ್ಷದವರು ಇರ್ಬೋದು, ಆದರೆ ಡೆವಲಪ್ಮೆಂಟ್ ಬಂದಾಗ ನಾವೆಲ್ಲ ಒಂದೇ, ನಾವೆಲ್ಲ ಅದೇ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತೀವಿ ಬರ್ತಾ ಇದ್ದೀವಿ. ಚನ್ನರಾಯಪಟ್ಟಣ ಶಾಸಕರಾದ ಹಳಬರು ಸಿ ಎನ್ ಬಾಲಕೃಷ್ಣ ಅವರು, ಬೇಲೂರು ಕ್ಷೇತ್ರದ ಶಾಸಕರಾದ ಸುರೇಶ್ ಅವರು, ಅದೇ ರೀತಿಯಲ್ಲಿ ಅವರು ಸಕಲೇಶಪುರ ಕ್ಷೇತ್ರದ ಶಾಸಕರು ಬರಲಿಲ್ಲ ಕಾಣ್ತದೆ ಮಂಜು ಅವರು, ಹಾಸನ ಕ್ಷೇತ್ರದ ಎಂ ಎಲ್ ಎ ಆದ ಸ್ವರೂಪ್ ಪ್ರಕಾಶ್ ಅವರು, ಮತ್ತೆ ನಮ್ಮ K P T C L M D ಆಗಿರ್ತ ಪ್ರಮೇಶ್ ಪಾಂಡೆ ಅವರೇ, ನಮ್ಮ ಹಾಸನ ಡಿ ಸಿ ಅವರೇ, ಸಿ ಇ ಅವರೇ, ಬಂದಿರತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ, ನಮ್ಮ K P T C L ಮತ್ತೆ ಮೆಸ್ಕಾಂ ನಮ್ಮ ಸೆಸ್ಕಾಂನ ಎಂ ಡಿ ಎಂ ಡಿ ಅವರಾದ ಮುನಿಗೋಪಾಲ್ ರಾಜು ಅವರೇ, ಮತ್ತೆಲ್ಲ ಅಧಿಕಾರಿ ವರ್ಗದವರೇ ಹಾಗೂ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಎಲ್ಲ ತಾಲೂಕಿನ ಅಧ್ಯಕ್ಷರುಗಳೇ, ನನ್ನ ಉದ್ದೇಶ ಏನಂತ ಕೇಳ್ಬಿಟ್ರೆ.